ಶಹಾಪುರ ತಾಲೂಕಿನ ಆಲ್ದಾಳ ಗ್ರಾಮದಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀಶೈಲ ಮಲ್ಲಿಕಾರ್ಜುನ ಸನ್ನಿಧಿಗೆ ಪಾದಯಾತ್ರೆ ನಡೆಸಲಾಯಿತು. ಆಲ್ದಾಳ ಗ್ರಾಮದ ಭಕ್ತಾದಿಗಳು ಜಾತಿ ಭೇದ ಮರೆತು ಗ್ರಾಮದ ಗ್ರಾಮ ದೇವರುಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನಕ್ಕೆ ಹೊರಟರು. ಪಾದಯಾತ್ರೆ ಹೊರಟಿರುವ ಭಕ್ತರಿಗೆ ಆಲ್ದಾಳ ಗ್ರಾಮದ ಶಿವಣ್ಣದೋರಿ ಚೌಡೇಶ್ವರಿ ಹಾಳ ಅವರು ಸಿಹಿ ತಿನಿಸು ಮತ್ತು ಉಪಹಾರ ನೀಡಿದರು. ಆಲ್ದಾಳ ಗ್ರಾಮದ ಶ್ರೀದೇವಿ ಭಜನಾ ಮಂಡಳಿಯವರ ವತಿಯಿಂದ ವಿಶೇಷ ಭಜನೆ ಮಾಡೋದ್ರ ಮುಖಾಂತರ ಪಾದಯಾತ್ರೆಗೆ ಚಾಲನೆ ನೀಡಲಾಯಿತು. ಆಲ್ದಾಳ ಗ್ರಾಮದ ಗ್ರಾಮಸ್ಥರ ವತಿಯಿಂದ ಪಾದಯಾತ್ರೆ ಹೊರಟಿರುವ ಭಕ್ತರಿಗೆ ಬಹಳ ವಿಜೃಂಭಣೆಯಿಂದ ಕಳಿಸಿಕೊಡಲಾಯಿತು. Amaresh Naik, N K S T V four, Shahapur.
ಶಿವಾಯ. ಭಕ್ತಿಯಲ್ಲಿಂದ ಮುಕ್ತಿಯ ಪಡೆದಾನು, ಶರಣ ಭಕ್ತರಿ ಬಲಿದಾನು, ಶರಣ ಶರಣ ಬಸವಣ್ಣ ಭಕ್ತಿಯಲ್ಲಿಂದ ಮುಕ್ತಿಯ ಪಡೆದವನು, ಶರಣ ಭಕ್ತರಿ ಬಲಿದವನು, ಶರಣ. ತಾಯಿ ಹೃದಯದಲ್ಲಿ ಜನಿಸಾರ ಮಾಡರ, ತಾಯಿ ಹೃದಯದಲ್ಲಿ.